ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ಜಿ ಟಿ ನಾಟಿ ಸತೀಶ್ ಕಡೆಯಿಂದ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ಸ್ನೇಹಿತರೆ, ನಾನು ಅವಾಗಲೇ ಹೇಳ್ತಾ ಇದ್ದೆ, ಸಮಗ್ರ ಬೆಳೆಗಳ ನಡುವೆ ನಾವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ರೆ ಹಲವಾರು ಆದಾಯಗಳು ನಮಗೆ ಬರ್ತವೆ ಅಂತ. ಅಕ್ಷರಶಃ ಅದೇ ರೀತಿ ನಮ್ಮ ಸ್ನೇಹಿತರೊಬ್ಬರಿಗೆ ಸಲಹೆ ಕೊಟ್ಟಿದ್ದೆ, ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಅಂತ. ಅವರು ತಮ್ಮ ತೋಟದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಲು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಸುಮಾರು ಒಂದು ಐವತ್ತು ನೂರು ಕೋಳಿಗಳಿಂದ ಅವರು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಅಡಿಕೆ ತೋಟವನ್ನ ಮಾಡ್ಕೊಂಡಿದ್ದಾರೆ. ಈ ಅಡಿಕೆ ತೋಟದಲ್ಲಿ ಈ ಒಂದು ಸಮಗ್ರ ಬೆಳೆಗಳನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನಿಂಬೆ ಗಿಡ ಆಗ್ಬೋದು, ಈ ಪರಂಗಿ ಗಿಡ ಆಗ್ಬೋದು, ಮತ್ತೆ ಸೀಬೆ ಗಿಡ ಆಗ್ಬೋದು, ಹಲವಾರು ತೋಟಗಾರಿಕೆ ಬೆಳೆಗಳನ್ನ ಮಾಡ್ಕೊಂಡು ಈ ತರ ಸುತ್ತ ಈ ಒಂದು ಗ್ರೀನ್ ಶೆಡ್ ಅನ್ನ ಕಟ್ಕೊಂಡು ಸರಳ ವಿಧಾನದಲ್ಲಿ ಕಾಸ್ಟ್ ಏನು ಹೆಚ್ಚಿಗೆ ಮಾಡ್ದೇನೆ ಅವರು ಸಂಪೂರ್ಣವಾದಂತಹ ಒಂದು ಪ್ರೀ ಕಾಸ್ಟ್ ನಲ್ಲಿ ಈ ಒಂದು ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಈ ತರ ಅಡಿಕೆ ಸಸಿ ಎದ್ದಿದೆ. ತದನಂತರದಲ್ಲಿ ಸರ್, ಇದ್ಯಾವ್ದು ಸೀಬೆ? ತೈ ತೈ ತೈವಾನಾ? ಹಾ ನೋಡಿ, ತೈವಾನ್ ಸೀಬೆ ಆಲ್ರೆಡಿ ಬಂದಿದೆ, ಹಣ್ಣು ಬಂದಿದೆ, ಬರ್ತಾ ಇದೆ. ಎಷ್ಟು ಎಷ್ಟು ವರ್ಷ ಆಯ್ತು ಸರ್ ನೆಟ್ಟಿ?
ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಗಿದೆ ಅಂತೆ ಸರ್. ತೈವಾನ್ ಸೀಬೆ ಹಾಕಿದ್ದಾರೆ ಇವರು. ಮತ್ತೆ ಅಡಿಕೆ ಎಷ್ಟು ವರ್ಷ ಆಯ್ತು ಸರ್?
ಐದೂವರೆ ವರ್ಷ.
ಅಡಿಕೆ ಐದೂವರೆ ವರ್ಷ ಆಗಿದೆ. ಆ ಮತ್ತೆ ನಾಟಿ ಕೋಳಿಗಳು ಎಷ್ಟಿದೆ?
ಒಂದು ಐವತ್ತು ಅರವತ್ತು ಇದೆ.
ಇನ್ನೂ ಡೆವಲಪ್ ಮಾಡ್ಬೇಕು ಸರ್.
ಹಾ, ಇನ್ನು ಮಾಡ್ಬೇಕು.
ನ್ಯಾಚುರಲ್ ಆಗಿ ಸಾಕ್ತಾ ಇದ್ದೀರಿ,
ಹಾ, ನ್ಯಾಚುರಲ್, ಯಾವುದೇ ಮೆಡಿಸಿನ್ ಇಲ್ಲ, ಏನೂ ಇಲ್ಲ. ಬರೀ ಭತ್ತ ರಾಗಿ ಹಾಕೋದು.
ಯಾವುದೇ ಮೆಡಿಸನ್ ಇಲ್ಲದೆ ನ್ಯಾಚುರಲ್ ಆಗಿ ಬಿಟ್ಬಿಟ್ಟು ಸಾಕ್ತಾ ಇದ್ದೀರಾ.
ಹಿಂಗೆ ಓಪನ್ ಆಗಿರ್ತವೆ, ಭತ್ತ ರಾಗಿ ರಾಗಿ
ಭತ್ತ ರಾಗಿ ನುಚ್ಚಕ್ಕಿ ಹಾಕೊಂಡು. ಮತ್ತೆ ಎಷ್ಟು ತೈವಾನ್ ಗಿಡ ಹಾಕಿದ್ದೀರಿ ಸರ್ ಸೀಬೆ? ತುಂಬಾ ಚೆನ್ನಾಗಿದೆ.
ಸರ್, ಇಲ್ಲೊಂದು ನೂರು ಸಸಿ ನೂರು ಸಸಿ ನೆಟ್ಟಿದ್ವಿ.
ಹಾ,
ಅದು ನೆರಳು ಸ್ವಲ್ಪ ಆಗಿರೋದ್ರಿಂದ ಸ್ವಲ್ಪ ಬಿಡ್ತಾವೆ ಕಾಯಿ.
ನೆರಳು ಜಾಸ್ತಿ ಆಗ್ಬಾರ್ದ ಇದಕ್ಕೆ?
ಜಾಸ್ತಿ ಆಗ್ಬಾರ್ದಾಯ್ತು.
ಹಾ ಹಾ
ಅಡಿಕೆ ನೆರಳು ಆಗದಿದ್ರೆ
ಸರ್, ಇದು ಕಾಯಿನ ತೈವಾನ್ ಸೀಬೆ ಯಾಕೆ ಈ ತರ ಎಲ್ಲ ಕ್ಲೋಸ್ ಮಾಡ್ತೀರಿ?
ಅದು ಈ ಹುಳಗಳು ಹೊಡಿತವೆ ಅಂತ ಈ ತರ ಕವರ್ ಹಾಕಿದೀವಿ.
ಹಾ ಹಾ ಓ, ಹುಳಗಳು ಬೀಳ್ತವೆ ಅನ್ಬಿಟ್ಟು ಈ ತರದಲ್ಲಿ ಕ್ಲೋಸ್ ಮಾಡಿ.
ಹಾ, ಹುಳಗಳು ಆಗ್ಬಿಡ್ತವೆ ಅಂತ. ಇದಕ್ಕೆ ಯಾವುದೇ ಕೆಮಿಕಲ್ಸ್ ಇದಕ್ಕೂ ಹಾಕಿಲ್ಲ.
ಓ, ಅದಕ್ಕೂ ಕೆಮಿಕಲ್ಸ್ ಇಲ್ಲ.
ಹಾ, ಇದು ಇಲ್ಲ.
ಹಾ ಸರ್, ಮಾರ್ಕೆಟ್ ಹೆಂಗಿದೆ ಸರ್ ಇದು? ಇವಾಗ ಅವರೇ ಬಂದು ಕಿತ್ಕೊ ಹೋಗ್ತಾರಾ ಅಥವಾ ಹೆಂಗೆ?
ಇಲ್ಲ, ಇಲ್ಲೇ ತಗೊಂಡೋಗ್ತಾರೆ ಸರ್ ಎಲ್ಲ.
ಹಾ ನೋಡಿ ಸ್ನೇಹಿತರೆ, ತೈವಾನ್ ಸೀಬೆ. ನಮ್ಮ ಸ್ನೇಹಿತರು ಈ ಒಂದು ಸಮಗ್ರ ಬೆಳೆಗಳನ್ನ ಮಾಡ್ಕೊಂಡು ತೈವಾನ್ ಸೀಬೆ ಹಾಕಿದ್ದಾರೆ. ಆಲ್ರೆಡಿ ಕೈಗೆ ಬರ್ತಾ ಇದೆ.
ರೈತರ ಕೈಗೆ ಹಣ ಬರೋಕ್ ಸ್ಟಾರ್ಟ್ ಆಗಿದೆ. ಅದರ ನಡುವೆ ಈ ಒಂದು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ. ನಾನು ಹಲವಾರು ಜನರಿಗೆ ಈ ತೋಟವನ್ನು ಹೊಂದಿರತಕ್ಕಂಥವ್ರಿಗೆ ಈ ತರ ಸಜೆಷನ್ ಮಾಡ್ತಾ ಇದ್ದೆ. ಹಾಗೆ ಹೇಳಿದ್ದೆ, ನೋಡೋಣ ಅಂತ ಬಂದೆ. ಸರ್, ನಾನು ಪ್ರಾರಂಭದಲ್ಲಿ ಒಂದು ಹತ್ತಿಪ್ಪತ್ತು ಕೋಳಿಯಿಂದ ಪ್ರಾರಂಭ ಮಾಡಿದ್ದೀನಿ ಅಂತ ಹೇಳಿದ್ರು. ನನಗೆ ಬಹಳ ಖುಷಿ ಆಗ್ತು. ಯಾಕೆ ಅಂತಂದ್ರೆ ಸಮಗ್ರ ಬೆಳೆಗಳ ನಡುವೆ ಈ ಒಂದು ನಾಟಿ ಕೋಳಿಗಳು ನೋಡಿ, ನಾಟಿ ಕೋಳಿಗಳಿರೋದ್ರಿಂದ ಕಳೆನಾಶಕ, ಈ ತೋಟದಲ್ಲಿ ಈ ಒಂದು ಕಳೆ ಬರ್ದಂಗೆ ನೋಡ್ಕತ್ತವೆ. ಹಾಗಾಗಿ ಸಮಗ್ರ ಬೆಳೆಗಳ ನಡುವೆ ಈ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಒಂದು ಕಡೆ ಒಳ್ಳೆಯ ಫುಡ್ಡು ಮತ್ತೆ ಮಾಂಸ ಸಿಗೋದಲ್ದೇನೆ ನಮ್ಗೆ ಈ ಒಂದು ತೋಟದಲ್ಲಿ ಕಳೆ ಕೀಳುವ ಆಳ್ಗಳ ತರ ಕೆಲಸಗಳನ್ನು ಮಾಡ್ತವೆ. ಹಾಗಾಗಿ ನಾವು ಹೆಚ್ಚಿನ ಸಮಗ್ರ ಬೆಳೆಗಳ ನಡುವೆ ಈ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ರೈತರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅಂದ್ರೆ ಒಂದಲ್ಲ ಒಂದು ಆದಾಯ ಕೈಗೆ ಬಂದೇ ಬರುತ್ತೆ ಸರ್. ಮತ್ತೆ ನಾಟಿ ಕೋಳಿಗಳನ್ನ ಕೋಳಿ ಕೈಲೇ ಮರಿ ಮಾಡಿ ಸಾಕ್ತಾ ಇದ್ದೀರಿ?
ಹಾ, ಅವೇ ಸರ್, ಇಲ್ಲೇ ಮರಿ ಮಾಡೋದು ಎಲ್ಲ ಇಲ್ಲೇ.
ಇಲ್ಲೇ ಮರಿ ಮಾಡಿ ಇಲ್ಲೇ ಸಾಕ್ತಕ್ಕಂಥದ್ದು.
ಹಾ, ಹಳೆ ಕಾಲದಲ್ಲಿ ಏನ್ ಮಾಡ್ತಿದ್ರು ಸೇಮ್ ಅದೇ ತರ. ಈಗ ಹೊಸದಾಗಿ ಏನು ಮಾಡ್ತಾ ಇಲ್ಲ ನಾವು.
ಹಾ ಹಾ
ಫುಲ್ ಹಳೆ ಕಾಲದಲ್ಲಿ ಹೆಂಗೆ ಮರಿಗಳ ಕೂರ್ಸಿ ಹಂಗ್ ಮಾಡ್ತೀವಿ ಸರ್.
ಎಷ್ಟು ಎಕರೆ ಇದೆ ಸರ್ ಇಲ್ಲಿ?
ಇಲ್ಲಿ ಮೂವತ್ನಾಲ್ಕು ಕುಂಟೆ ಇದೆ ಸರ್ ನಮ್ದು.
ಮೂವತ್ನಾಲ್ಕು ಕುಂಟೆಯಲ್ಲಿ ಈ ತರದಲ್ಲಿ ಸಮಗ್ರ ಬೆಳೆಗಳನ್ನ ಮಾಡ್ಕೊಂಡಿದ್ದೀರಿ. ಮತ್ತೆ ಅಡಿಕೆ ಈಗಾಗ್ಲೇ ಇನ್ನೇನೋ ಫಲ ಬಿಡ್ತಾ ಇದೆ.
ಆ, ಈಗ ಬಿಡ್ತಾ ಇದೆ.
ತೆಂಗು ಕೂಡ ಹಾಕಿದೀರಾ?
ಹಾ, ತೆಂಗು ಇದೆ ಸರ್ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ತೆಂಗು ಇದೆ, ಎರಡ್ ಲೈನ್ ತೆಂಗು ಹಾಕೊಂಡಿದ್ದೀರಿ. ಅಡಿಕೆ ಮೇಜರ್ ಆಗಿ, ಅದರ ನಡುವೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಮತ್ತೆ ಏನು ಎಲ್ಲ ಕಳೆ ಇವೇ ತೆಗ್ದಿದೀಯಾ?
ಹಾ, ಇದೆಲ್ಲ ತಿನ್ನುತ್ತೆ. ಏನು ಒಂಚೂರು ಕಳೆ ಕೀಳಂಗಿಲ್ಲ, ಅದೇ ಗೊಬ್ಬರ ಆಗುತ್ತೆ.
ಹಾ,
ಗೊಬ್ಬರ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ ಇದು.
ಗೊಬ್ಬರ ಹಾಕೋಂಗಿಲ್ಲ, ಏನು ಹಾಕೋಂಗಿಲ್ಲ. ಕೋಳಿ ಇಕ್ಕೆ ಗೊಬ್ಬರ ಆಗುತ್ತೆ, ಅದೇ ಕಳೆ ಕೀಳುತ್ತೆ.
ಕೇಳುತ್ತೆ.
ನೀವು ಡೂಲ್ ಒಂದ್ರಿಂದ ಒಂದು ಏ ಯಾವ ತರ ಆದಾಯ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ರೈತರ ಒಂದು ಅನುಭವದ ಅನಿಸಿಕೆ. ಹಾಗಾಗಿ ನೀವು ಕೂಡ ಈ ತರ ಸಮಗ್ರವಾದಂತ ಒಂದು ತೋಟದ ಬೆಳೆಗಳನ್ನ ಮಾಡ್ಕೊಂಡು ಅದರ ನಡುವೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ. ನಾಟಿ ಕೋಳಿಗಳನ್ನ ಬೇಕಾದ್ರೆ ನಾಟಿ ಮರಿಗಳು ಬೇಕು ಅಂತಂತಂದ್ರೆ ಮಾರ್ಕೆಟ್ ಮಾಡ್ಬೇಕಾ, ನೀವು ಯಾವುದೇ ಚಿಂತೆ ಮಾಡಬೇಡಿ. ಸಾಕಾಣಿಕೆ ನಿಮ್ಮದು, ಮಾರುಕಟ್ಟೆ ನಮ್ಮದು ಎಂಬತಕ್ಕಂಥ ನಿಟ್ಟಿನಲ್ಲಿ G N C Nati chicken distribution and marketing ವತಿಯಿಂದ ನಾವು ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ಕೊಡ್ತಾ ಇದ್ದೀವಿ. ನಮ್ಮ ಈ ಒಂದು ಸಂಸ್ಥೆಯ ಮುಖಾಂತರ ಹಲವಾರು ರೈತರಿಗೆ ಮಾರ್ಕೆಟ್ ಅನ್ನ ಮಾಡ್ಕೊಡ್ತಾ ಇದ್ದೀವಿ. ನೀವು ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ನಮ್ಮ ಜಿ ಎನ್ ಸಿ ಚಿಕನ್ ಅನ್ನ ಸಂಪರ್ಕಿಸಿ. ಹಾಗೆ ಈ ಒಂದು G N C chicken, G N C Nati brand ಎಂಬತಕ್ಕಂಥ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಮಾಹಿತಿಗೆ ಮತ್ತಷ್ಟು ರೈತರು ಮಾಡಿರುವ ಪದ್ಧತಿಯ ತಿಳ್ಕೋಬೇಕು ಅಂತಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸದಾ ನಮ್ಮ ಒಂದು ಚಾನಲ್ಗೆ ನೀವು ಪ್ರೋತ್ಸಾಹವನ್ನ ನೀಡಿ ಅಂತ ಕೇಳ್ತಾ ಈ ದಿನದ ಒಂದು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.